ಚಲೋ ಆಕೇತಿ. ಈ ಕಾರಣದಿಂದರ ನನ್ನ ಮದುವಿ ನಿಂತ್ರ. ಗೌಡಪ್ಪ ಬಂದೇನ? ಬಾ, ಚಲೋ ಆತ.
ಯಾಕೆ ಬೇವ, ಪಾರಕ್ಕಗ ಏನಾತ?
ಏನೈತೆ ನಾ ಗೌಡಪ್ಪ, ಸಾಕಾಗೈತಪ್ಪ. ಒಳಗ ಕೋಲ್ಯಾಗ ಬಿದ್ದು ಬಿಟ್ಟಾಳ.
ಎತ್ತರ ಆಗ್ವಲ್ದ, ಎಬಸ್ರಿ ನೋಡೋಣ.
ಪರಕ, ಏ ಪರಕ. ನಿಂಬೆ ಹಣ್ಣು, ಪಾಣ್ಕ, ಕಪ್ ಹಾಲು.
ನಿಂಬೆ ಹಣ್ಣು, ಪಾಣಕ, ಕಪ್, ಹಾಲು, ಏನಿದ್ರ ಅರ್ಥ?
ಏನ್ ಸುಡಗಾಡೈತೆ ಏನ, ಯಾರಿಗ್ ಗೊತ್ತ?
ನನಗ ಅನಸ್ತತಿ ಮಲ್ಲೇಶ್ ಅಣ್ಣಂದ ಎಣ್ಣೆ ಕುಡ್ದಿರ್ಬೇಕ.
ಮಲ್ಲೇಶಣ್ಣಂದ ಎಣ್ಣೆ ಅದೆಂತದ?
ಹಾ, ಅದ ಅಲ್ಲನ, ರಾತ್ರಿ ಕುಡಿತಾನಲ್ಲ.
ಶೇರೇವ.
60, 90 ಆ ಬಾಟ್ಲಾಗಿಂದ ಎಣ್ಣಿನ ಬಗಾನ ಕೆಮ್ಮಿನ ಔಷಧ ಮಾಡಿ ಕುಡ್ದು ಗಿಡದಾಳ ಏನ ಪಾರಕ್ಕ.
ಅಯ್ಯ, ಇದ್ರ ಪಿಡಗ್ ಹಾಯ್ಲಿ, ಅವನ ಎಣ್ಣೆ ಇದ್ಯಾಕ್ ಕುಡಿಯಾಕ ಹೋಗೈತೆ ಯಪ್ಪ? ಕೇಳ್ಬೇಕಿಲ್ಲ, ನನ್ನಂತಲೇ ಕೆಮ್ಮಿಗೆ ಚಲೋ ಗುಳಿಗಿದ್ವ. ಅರೇ ಎಲ್ಲಂದ ಅಮ್ಮ, ಅರ್ಧಕ್ಕ ಎಣ್ಣೆ ಕುಡ್ದಾರೋ ಇಲ್ಲೋ, ಮತ್ತ ಅವ್ರದ ಪಾರಂದಕ್ಕಾಗ ಎದ್ದು ಹೇಳ್ಬೇಕಿಲ್ಲ ರೀ ಮತ್ತ. ಅದ ಅಂತಾನಿ, ಪಾರಕ್ಕೆದ್ದ ಹೇಳಿಂದ ಗುರ್ತು ನೋಡುವ, ಏನ್ ಕರ್ಮ ಕಾಂಡ ಅನ್ನೋದು. ಎಲ್ಲಮ್ಮ, ಕೋಲಿ ಯಾವತ್ತು ಕೀಲಿ ಹಾಕಿ? ಕೋಲಿ ಕೀಲಿ ಹಾಕಿ 2 ದಿನ ಆತ್ ನೋಡೀಗ. ಅಲ್ಲಿ ಬೇ ಎಲ್ಲಮ್ಮ, ಅದಕ್ಕಿಂತ ಮುಂಚೆ ಕದ ಹಾಕ್ತಿದ್ರು ಏನ್ ಹಂಗ ಕುಲ್ಲನ ಬಿಟ್ಟಿದ್ರು? ಇಲ್ಲಿ ಬಿಡ್ಲೇ ರೇಣಿ, ಹಂಗ ಕುಲ್ಲನ ಇಟ್ಟಿದ್ದೆ. ತಂಪಿಗೆ ಏನಾರ ಹುಳ ಪಳ ಹತ್ತಿಗಿತ್ತಾವು, ಬ್ಯಾಡ ಮಳಿ ಒಂದು ಸೂರ್ಯ ಕುಂತಂತ ಹೇಳಿ ಗಾಳಿ ಆಡ್ಲಿ ಅಂತ ಹೇಳಿ ಹಂಗ ಕದ ತೆಗ್ದಿದ್ನಿ. ಯಾಕ ಒಂದಿಟ್ಟು ಮನ್ಯಾಗಿರೋರ್ ಮೇಲೆ ಸೌಸೇನ ಬಂತ, ಹಿಂಗಾಗಿ ಅದಕ್ಕ ಕೀಲಿ ಹಾಕಿದ್ನಿ ಯವ್ವ. 2 ದಿನ ಆಗೈತ್ ನೋಡು. ಹಂಗಾದ್ರ ಎಲ್ಲಮ್ಮ, 2 ದಿನ ಆತ ಪಾರಕ್ಕ ಒಳಗಾದಾಳ. ತಡಿ ತಡಿ ಎಲ್ಲಮ್ಮ, ನನಗ ಅನಸ್ತೈತಿ ಆಕಿ ಸಂತಿ ಒಳಗಿದ್ದಿದ್ದು ನೋಡ್ಯಾಳ. ನೋಡಿಂದ ಒಂದಿಟ್ ಏನಾರ ತಕ್ಕೊಂಡು ಒಯ್ದ್ರಾತ್ ಮನಿಗೆ ಅಂತ ಹೇಳಿ ಕೋಲಿ ಒಳಗ ಹೋಗ್ಯಾಳ. ನೀನ ಅಷ್ಟೊತ್ತಿಗೆ ಆಕಿ ಒಳಗಿದ್ದಿದ್ದು ನೋಡೇ ಇಲ್ಲ. ಬಾಗ್ಲ ಹಾಕಿದಿ, ಚಾವಿ ಹಾಕಿ. ಹಂಗೇನ್ರ ಆಗಿದ್ರ ರೇಣವ ಒದರ್ತಿದ್ಲಕಿ, ಕದಾ ಬಡಿತಿದ್ಲ. 2 ದಿನದ ಗಟ್ಲೆ ಒಳಗೆ ಹಾಕಿರ್ತಿದ್ಲ. ಹೌದು ಲಕ್ಷ್ಮಕ್ಕ, ಇನ್ನೇನ ನೀ ಹೇಳುದು ಕರೆನೈತಿ. ಹಡಿಬಿಟ್ಟಿ ಮುದುಕಿ ನನ್ನ ಮೇಲೆ ಸಂಶಯ ಮಾಡಿ ಆ ಸಂತಿ ಕೋಲಿಗೆ ಚಾವಿ ಹಾಕ್ಯಾಳ. ಮದಿವಿ ಒಂದು ಮುಗಿಲಿ, ನಿನ್ನು ಅಂತದೊಂದು ಕೋಲ್ಯಾಗ ಕೂಡೆ ಹಾಕ್ತಾನೆ. ಆದ್ರೂ ನಮ್ಮವ್ವ ಮಾಡೋ ಕೆಲಸ ಒಂದನ ಎರಡ, ಬರೇ ಮನಿ ಹಾಳ್ ಕೆಲಸನ. ಪಾಪ ಪಾರಕ್ಕಗ ಒಟ್ಟ ಜೀವಕ್ಕೇನು ಆಗ್ಬಾರ್ದು, ಅಷ್ಟ ಸಾಕ. ಗೌಡಪ್ಪ, ಏನು ತಿಳಿಲಾರ್ದಂಗ ಆಗೈತಿಪ್ಪ. ಹೋಗಿ ಹೋಗಿ ನಮ್ಮನಿ ಕೋಲ್ಯಾಗ ಬಂದ್ ಬೀಳ್ಬೇಕಾಯ್ತಿ. ಮದ್ವಿ ಬೇರೆ ಮನ್ಯಾಗ ಐತಿ, ಏನಾರ ಹೆಚ್ಚು ಕಡಿಮೆ ಆದ್ರ ಪಾಪ ಆಕಿ ಸುಮಾನ ಕಾಲ್ಗುಣ ಎಂತಾದೈತ್ ನೋಡ ಅಂತ ಹೇಳಿ ನಾಲ್ಕು ಮಂದಿ ಆಡ್ಕೊಂತಾರ ಊರಾಗ. ಅಯ್ಯ, ಮೂರ್ತ ಮುಂದ ಸೊಸಿ ಇನ್ನು ಮಳಿನ ಬಡ್ದಿಲ್ಲ ಅವತ್ತಲಕ್ಕ, ಆಗ್ಲೇ ಮನ್ಯಾಗ ಇಂಥ ದುರ್ಘಟನೆ ಆಗೈತ್ ನೋಡ ಅಂತ ಹೇಳಿ. ಹೌದು ಎತ್ತಿ, ಜನ ಧನ ಅಂತ. ಹಾ, ಗಡಿಗೆ ಬಾಯಿ ಮುಚ್ಚಬಹುದು, ಜನರ ಬಾಯಿ ಯಂತ್ರ ಮುಚ್ಚಕ್ ಸಾಧ್ಯ ಇಲ್ಲ. ಎಲ್ಲಮ್ಮ ಸುಮ್ ಕುಂದ್ರ, ಯಾರ್ಗಿ ಪಬ್ಲಿಕ್ ಮಾಡ್ದ ಬೇಡ. ಪಾರಕ್ಕಂದ ಆಕಿನ್ನ ಯಾವ್ದಾರ ಡಾಕ್ಟರ್ನ ಮನ್ಯಾಗ ಕರೆಸಿ ಒಟ್ಟ ಚೂಜಿ ಮಾಡಿಸಿ ಮನ್ಯಾಗ ಆಕಿನ ಆರೈಕೆ ಮಾಡಿ ಒಟ್ಟ ಈ ವಿಷಯ ಎಲ್ಲಿ ಹೊರಗೆ ಹೋಗ್ಲಾರ್ದಂಗ.
ಮಾಡ್ದಂಗ ಗುಪ್ತಿಡುನಂತ. ಆದ್ರೂ ಈ ಹೆಣ್ಣಾಗಿ ಹುಟ್ಟಿದ ತಪ್ಪಿಗೆ ಎಲ್ಲಿ ಹೋದ್ರೂ ಜಲಮಕ್ಕ ಸುಖ ಇಲ್ಲ. ಜೀವಕ್ಕಿಂತ ಹೆಚ್ಚು ನಂಬಿದ್ದೆ, ನನ್ನ ಸರ್ವಸ್ವನ ಅರ್ಪಿಸಿದೆ. ಅವ ಏನ್ ಮಾಡಿದ? ಮೋಸ ಮಾಡಿ ನನ್ನ ಬಿಟ್ಟೋದ. ಇಲ್ಲೇ ಇದ್ದೀಯಾ, ಈ ಇಬ್ರು ಗಂಡ ಹೆಂಡತಿ ನಡುವೆ ಮುಳ್ಳಾಗ್ಬೇಕ. ಅದೆಲ್ಲ ಒಂದ್ ಕಡೆ ಇರ್ಲಿ, ನನ್ನ ಮಗುವಿಗೆ ನ್ಯಾಯ ಸಿಗುವುದು ಹೆಂಗ, ಯಾ ದಾರಿ ಒಳಗೆ ಹೆಜ್ಜೆ ಇಡ್ಲಿ ಅಂತೇಳಿ ಒಂದು ತಿಳಿವಲ್ದ.
ನನಗನಸ್ತೈತಿ ಮಲ್ಲೇಶಣ್ಣನ ಕರ್ಕೊಂಡು ಬರ್ತೇನಿ. ಅವನ್ ದನಿ ಕೇಳಿದ್ಲಂದ್ರ ಬುದುಗ್ನ ಎದ್ ಕುಂದಿರ್ತಾಳ.
ಹೊಗರಿ ಗೌಡ್ರ, ಮಲ್ಲೇಶಣ್ಣ ನಿಮಗೆಲ್ಲ ಸಿಗ್ಬೇಕ. ಅವ ಹೆಂಡತಿ ಕಳ್ಕೊಂಡಾಳ ಅಂತ ಹೇಳಿ ಖುಷಿಗೆ ಹುಚ್ಚಾಗಿ ದೇವ್ರಿಗೆ ಹೋಗಿ ಹಣಕಾಯಿ ಮಾಡಿಸ್ಕೊಂಡ್ ಬರ್ತಾನಂತ ಹೋಗ್ಯಾನ.
ಮಲ್ಲೇಶಪ್ಪನು ಭಾರಿನ ಅದಾನ್ ಬಿಡು. ಆ ಹೆಂಡತಿ ಕಳ್ಕೊಂಡಿದ್ದಕ್ಕ ಅಷ್ಟು ಖುಷಿ ಆಗೈತೆ, ಹುಚ್ಚ ಹಿಡಿ ಅಷ್ಟ.
ಸುಮ್ಮನ ಇವತ್ ರಾತ್ರಿ ಈ ಮನಿನ ಬಿಟ್ಟು ಹೊಕ್ಕನಿ. ಹೋಗುದರ ಎಲ್ಲಿ ಹೋಗ್ಲಿ? ನನಗಂತೂ ಯಾರು ಇಲ್ಲ ಪರಿಚಯದವ್ರ. ಮಲ್ಲನಗೌಡ ಎಲ್ಲಿ ಹೋದ್ನ ಏನ? ನನ್ನ ಹೊಟ್ಯಾಗ ಮಗು ಬೇರೆ ಬೆಳ್ಯಾಕ ಕುಂತತಿ. ಏನ್ ಮಾಡ್ಲಿ, ಹಾ ಏನ್ ಮಾಡ್ಲಿ ಅಂತ. ಲಕ್ಷ್ಮವ್ವ, ಈಕಿನ ಕೋಲ್ಯಾಗ ಮಲ್ಗಸು ನಡ್ರಲ್ಲಿ, ಕಿಟಕಿಯಾಗಿಂದ ಗಾಳಿ ತಣ್ಣಗ ಬರ್ತತಿ ನೋಡೋಣ. ಒಟ್ಟು ತಣ್ಣಗಾತಂದ್ರ ಎತ್ತರಕ್ಕತೆ ಏನ?
ಯವ್ವ, ಯಾವ್ದಾರ ಡಾಕ್ಟರ್ ಸಿಗ್ತಾರ ಏನ ನೋಡಿ ಕರ್ಕೊಂಡು ಬರ್ಲ್ಯಾ?
ಗೌಡಪ್ಪ, ಅಷ್ಟು ಮಾಡಿ ಪುಣ್ಯ ಕಟ್ಕೋ. ಈ ಪಾರಿಗೆ ಏನಾಗೈತೆ ಅನ್ನೋದು ತಿಳಿಲಾರ್ದಂಗ ಆಗ್ಬಿಟ್ಟತಿ.
ಆತ್ ತಡಿ, ನಾ ಎಲ್ಲ ಕರ್ಕೊಂಡು ಬರ್ತಾನಿ.
ಲಕ್ಷ್ಮಕ್ಕ, ಕೋಲ್ಯಾಗ ಕರ್ಕೊಂಡು ಹೋಗುನ್ ತಗೋ ಈಕಿನ. ಅರೇ ಅಮ್ಮಾಗೆ ಇಷ್ಟು ಭಾರಿ ಅದಾರು, ಮತ್ತ ಪಾರಂದೊಕ್ಕಾಗ ಮತ್ತೆ ಎತ್ಕೊಂಡು ಹೋಗ್ಬೇಕೇನ್ರಿ? ಪಾತವ, ತಿನ್ನಂದ್ರ ನಾಕ್ ನಾಕ್ ಕೋಳಿ ತಿಂತಿದಿ, ಒಂದ್ ಮನುಷ್ಯಳನ್ನ ಎತ್ತಕ್ಕಾಗೋದಿಲ್ಲನ? ಅರೇ ಮೀನಾಕ್ಷಿಂದು ಅಕ್ಕ, ನಮ್ದಕ್ಕ ಕೋಳಿಗ ಸಾರ್ ಮಾಡ್ತೇನ್ರಿ, ಮತ್ ನಮ್ಮ ಅತ್ತಿಗ ಅರ್ಧ ತಿನ್ಬಿಡ್ತಾರು, ಮತ್ ಇನ್ನ ಅರ್ಧದಾಗ ನನ್ನ ಮಕ್ಕಳ ಗಂಡ ತಿಂತಾರ, ನಮ್ದಕ್ಕ ಏನ್ ಸಿಗ್ತೈತ್ರಿ? ಬರೇ ಸಾರ್ಗ ಎಲಬಗ ಇಷ್ಟ್ ತಿಂತಾರು, ಶಕ್ತಿ ಎಲ್ಲಿಂದ ಬರ್ತೈತಿ? ಪಾತವ ಸರಿ, ನಾ ಎಲ್ಲ ಎತ್ತತನಿ, ಹಾಂಗ ಕರ್ಕೊಂಡು ಹೋಗೋಣಂತ ಕೋಲ್ಯಾಗ. ಇದ್ರದ್ದು ಬೇಷೈತೆ, ಅಲ್ಲಿಂದ ಎತ್ತಿ ಇಲ್ಲಿ ಕರ್ಕೊಂಡು ಬರೋದು, ಇಲ್ಲಿಂದ ಎತ್ತಿ ಕೋಲ್ಯಾಗ ಕರ್ಕೊಂಡು ಹೋಗೋದು, ಇಲ್ಲಿಂದ ಎತ್ಕೊಂಡು ಎಲ್ಲಿ ಹೊಕ್ಕಾರ ಏನ? ಎಬ್ಬಸ್ರಿ ಹಾಂಗ. ಪರಕ ಒಂದೀಟ ಹೇಳ ಯವ್ವ, ಎಷ್ಟೊತ್ತು ಮಕ್ಕಂಡಿ? ನಿಂಬೆ ಹಣ್ಣು, ಪಾಣ್ಕ, ಕಪ್ಪ ಹಾಲು, ಎಳ ಬೆಂಡ್ಲಿ, ಇದನ್ನ ಯಾವತ್ತಾತ ಕೇಳಾಕುಂತ ಬಾರ ಮೈ ಮೇಲೆ ಬಿಡ್ತಾಳ. ಯವ್ವ ರೇಣಕ, ಒಟ್ಟೆ ಎತ್ತಿ ಬಾರ. ಯವ್ವ ಮೀನಾಕ್ಷಿ, ಸತ್ತ ಹೊಕ್ಕಂದ್ರೆ ಆಗಲೇ ಒಬ್ಬಕ್ಕೆ ಎತ್ತಿಕಿನ ಹೊಟ್ಟಿ ರುಮ್ ಅಂದ ಗುಬು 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 ಅನ್ನಕತ್ತತಿ. ಪಾರಕ್ಕಗ ಹೊಟ್ಟಿ ಜಾಡಿಸ್ತಲ್ಲ, ಹಂಗ ನನ್ನ ಹೊಟ್ಟಿನೂ ಜಾಡಿಸ್ತತೆ ಏನ? ಅಲ್ಲ, ನೋಡಾಕ ಪೀಪಿ ಗಣಿಕಿಗ್ಯಾವ ಕೈ ಅನ್ನವು, ನೋಡ್ತೀಯಾಕಿದ ವಜನ? ಹೌದ್ಲೇವ ರೇಣವ, ಎಂತ ವಜ್ಜದಾಳ ನೀನ? ಹಾ, ಇರಾಕ ವಲ್ಲನ, ನಮ್ ಕೈಲೆ ಮಾಡಿ ನಾವ ತಿಂತೇವಲ್ಲ. ಚಂದಗೆ ಊಟ ಹೋಗುದಿಲ್ಲ. 16 ಮನಿ ಪಲ್ಲೆ, 16 ಮನಿ ಸಾರು, ಹಾ ಮನಿ ಮನಿ ಅಡ್ಡಾಡಿ ಪಡ್ಡು ದ್ವಾಸಿ ಇಸ್ಕೊಂಡ್ ಇಸ್ಕೊಂಡ್ ತಿಂದ್ರ ಮತ್ತ ವಜನ ಆಗಾಕ್ ವಲ್ದನ್ವೇ? ನೋಡ, ಎಳ್ಕೊಂಡು ಒಯ್ದು ಮೊದ್ಲು ಕೋಲ್ಯಾಗ ಮಲಗಸ್ರಿ ಬಾಯ್ಕಿನ. ಯಾಸಿ ಮ್ಯಾಗಿಂದ ಕೋಲ್ಯಾಗ ಹೋಗಿ ಮಕ್ಕೊಂತಾನೆ ಇದು ಮೂಳಿ. ಎಂತ ಚಂದ ಹೋಳಿಗೆ ತಿನ್ನಾಕತ್ತಿದ್ನೇ ಇವ. ಎಷ್ಟು ದಿನದ ಆಸೆ ಇತ್ತ ಈ ಮುಸುಗ್ ಮೂಳಿ ಸಂಬಂಧ ಇವತ್ತೆಲ್ಲಾನು ಹದಗೆಡ್ತ ನೋಡ. ಯಾಕನ ಇವತ್ತ ಜಲಮಕ್ಕ ಸಮಾಧಾನನ ಆಗ್ವಲ್ದ. ಅವ್ವ, ಹೆಂಗಾರ ಮಾಡಿ ಇನ್ನೊಟ್ಟ ಕಸು ಹಾಕಿ ಕರ್ಕೊಂಡು ಹೋಗು ನಡ್ರಿ. ಹಾ, ಇದ್ರ ಬಾರ್ಲ ಬಡಿಲಿ, ಎಂತ ವಜನ ಅದಾಳ ಎಲ್ಲಮ್ಮ. ಸಾಕಾತೋ ಯವ್ವ ಆಗಲಿಕ್ಕಿನ ಅಲ್ಲಿಂದ ಇಲ್ಲಿ ಕರ್ಕೊಂಡು ಬರೋ ಮಟ.
ಇನ್ನ ಇಲ್ಲಿಂದ ಕೋಲಿ ಮಠ ಕರ್ಕೊಂಡು ಹೋದ್ನಿ ಅಂದ್ರ ಬೇ ಪೇಷಂಟ್ ಹಾಕನ್ ನಾನು. ಅರೇ ಪಾರಂದೋಕ, ಸ್ವಲ್ಪ ಹೇಳ್ರಿ ಮತ್ತ. ಅಂದ ಮೇಲೆ ಬಿದ್ದು ಬಿಟ್ರ ನಮ್ದ ಕೈ ಕಾಲಗ ಪುಡಿ ಪುಡಿಗ ಆಗ್ತೈತ್ ನೋಡ್ರಿ. ನಿಂಬೆ ಹಣ್ಣು, ಪಾಣಕ, ಕಪ್ ಹಾಲು. ಹೋಗ್ರಿ ಹೋಗ್ರಿ ಕರ್ಕೊಂಡ. ಆಕೆ ಒಬ್ಬಾಕೆ ಇದ್ದಾಗ ಕೋಲ್ಯಾಗ ಹೋಗಿ ಆಕಿದು ಮಿಂಡು ವಾಸ ಮಾಡೇ ಬಿಡ್ತಾನಿ. ರೇಣವ, ನಡಿಲಿ, ಊಟ ಹೋಳ್ಗಿನ ಒಂದಿಸಿಡನ. ಬಾ ಇಲ್ಲ ಇಡನಂಗಾರ. ನೀ ನಡಿಲೇ ರೇಣಿ, ಒಂದಿಟ ಬಂದ ಬಿಟ್ಟೆ ನಾನು. ಯಾಕಂದ್ರ 2 ದಿನ ಕೋಲ್ಯಾಗ ಪಾರಿ ಮಕ್ಕೊಂಡಾಳಂದ್ರ ಏನೇನ್ ಒಯ್ದಾಳ ಏನ್ಲೇ ಮನಿಗೆ. ನನ್ನ ಕಡೆ ರೇಷನ್ ಇಂದ ಚೀಟಿ ಐತಿ, ಕರೆಕ್ಟ್ ಅದಾವ ಇಲ್ಲ ರೇಷನ್ ಒಟ್ಟು ಚೆಕ್ ಮಾಡ್ಕೊಂಡು ಬರ್ತಾನಿ. ಹೌದಲ್ಲ ಇಲ್ಲಮ್ಮ? ಹ್ಮ್ ಹ್ಮ್ ಆತ್ ತಗೋ, ನೋಡ್ ಹೋಗಂಗಾರ. ನೀ ನಡಿಯವ, ಹೋಗಿ ಒಂದಿಸ ನಿನ್ ಹಿಂದ ಬರ್ತಾನಿ. ಇದ್ರ ಮಸೂಡೆ, ಇದ್ರ ಮಾರೆ, ಇದ್ರ ಕುದ್ರಿ ಬಾಲ, ಯವ್ವ ಎಲ್ಲ ಜೋಡಾಗಿತ್ತನ ನಮ್ಮನಿಗೆ ಬೀಗ ತ್ಯಾಗಾಕ. ಮುದುಕಿಯಾಗಿ ತಣ್ಣಗ ಒತ್ತಟೆ ಮೂಲ ಕುಂದ್ರೋದು ಬಿಟ್ಟು ಮನಿದೆಲ್ಲ ಹಿರೇತನ ಎದಕ್ ಬೇಕಂತೇನ್ ಇದಕ್ಕ? ತಡಿ ತಡಿ ಮುದ್ವಿ, ನನ್ನ ಮಗಳದು ನಿನ್ನ ಮಗನು ಕೂಡ ಮದುವೆ ಆಗ್ಲಿ, ನಿನ್ನ ಬರಬ್ಬರಿ ಮೂಲ್ಯಾಗ ಹತಿಕೆ ಕುಂದ್ರಸ್ತಾನಿ. ಹಡ್ಬಿಟ್ಟಿ ಮನಸ್ನ್ಯಾಗ ಏನ ಲೆಕ್ಕಾಚಾರ ಹಾಕ ಕುಂತಾಳ. ಹಾ, ನಿನ್ ಲೆಕ್ಕ ನಮ್ಮ ಮನ್ಯಾಗ ಯಾವ್ದ ಕಾಲಕ್ಕೂ ನಡೆಯಂಗಿಲ್ಲ. ಹೌದು, ಈ ಹುಡುಗಿ ಯಾಕೆ ಹಿಂಗ ಮಸಡಿ ಮಾಡ್ಕೊಂಡ್ ಅತ್ತ ಹೊಳ್ಳಿ ನಿಂತಾಳ? ಈ ಹುಡುಗಿನೇ ಒಮ್ಮೊಮ್ಮೆ ನೋಡ್ದಾಗ ಈಕಿಗೆ ಈ ಮದಿವಿ ಮನಸ್ಸಿಲ್ಲ ಅಂತ ಅನಸ್ತತಿ. ಹಣೆ ಬಾರ್ದಾಗಿದ್ದಿದ್ದು ಹಡ್ಯಾಡ್ಕೋಂತ ಹತ್ರ ತಪ್ಪಂಗಿಲ್ಲ ಅಂತ ಏನಾಕೇತಿ ಆಗವಲ್ದಾಕ. ಸುಮಾ, ಯವ್ವ, ಏನಿಲ್ವಾ ನನ್ನ ಮಗಳ, ಊಟ ಮಾಡಿ ಹೋಗು, ಉಂಡು ಒಂದ್ ಸ್ವಲ್ಪ ಹೊತ್ತು ಮಕ್ಕೋ. ಹ್ಞೂ ಯವ್ವ, ಹಂಗ ಮಾಡ್ತೇನೆ. ನೀನ ಮದುಮಗಳು ಬಾಳ ಹೊತ್ತು ನಿದ್ದಿಗೆಡಬಾರ್ದು, ಹೋಗು, ಸರಿಯಾಗಿ ಉಣ್ಣ, ಸರಿ ಹೊತ್ತಿಗೆ ಮಲ್ಕೋ. ಹ್ಞೂ ಯವ್ವ. ಎಲ್ಲಿ ಸರಿ ಹೊತ್ತು ಉಣ್ಣೋದು, ಎಲ್ಲಿ ಮಕ್ಕೊಳ್ಳೋದು? ಮಲ್ಲನಗೌಡ ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತಾನಂತ ಹೇಳಿ ಬಹಳ ನಂಬಿಕೆ ಇಟ್ಕೊಂಡಿದ್ದೆ. ಬಂಡ ಧೈರ್ಯ ಮಾಡಿ ಈ ಮದುವೆಗೆ ಹ್ಞೂ ಅಂದೆ ಇಲ್ಲಿ ಬಂದೆ. ಆದ್ರೆ ಅವ ನನ್ನ ಹಿಂಗ ಅರ್ಧ ದಾರಿಗೆ ಕೈ ಬಿಡ್ತಾನಂತ ಎಂದು ಅನ್ಕೊಂಡೇ ಇದ್ದಿದ್ದಿಲ್ಲ. ವಿಧಿ ಎಲ್ಲಾರ್ ಜೀವನದಾಗೂ ಒಟ್ಟ ಹಿಂಗ ಅದಕ್ ಮನಸ್ಸು ಬಂದಂಗ ಆಡಿಸ್ತತಿ. ಅಕ್ಕ, ಯಾರಪ್ಪಿ ನೀನ? ಅಕ್ಕ, ನನಗ ಸುಮಾ ಅಕ್ಕ ಅನ್ನೋರ್ ಬೇಕ. ಸುಮಾ ಅಕ್ಕ ನಾನಪ್ಪಿ. ಹೌದನ? ನಿನಗ ಒಂದು ಲೆಟರ್ ಕೊಡಾಕ ಹೇಳ್ಯಾರ ಸುಮಾ ಅಕ್ಕ, ಅದನ್ನ ಕೊಡಾಕ ಬಂದೇನಿ. ಲೆಟರ್ ಏನದಪ್ಪಿ? ಯಾರ್ ಹೇಳ್ಯಾರ? ನನಗ ಅವ್ರ ಹೆಸರೆಲ್ಲ ಏನು ಗೊತ್ತಿಲ್ಲ. ಸುಮಾ ಅಕ್ಕ ಅಂತ ಇರ್ತಾರ, ಅವ್ರ ಕೈಯಾಗ ಈ ಚೀಟಿ ಕೊಡು ಅಂತ ಹೇಳ್ಯಾರ. ಹೌದಾ? ಹ್ಮ್, ಕೊಡು. ನಾನು ಸುಮಾ ಅಕ್ಕ. ಇದೆ ನಿನಗ್ ಬಂದಿದ್ ಲೆಟರ್ ಅಕ್ಕ, ಕೊಡಪ್ಪಿ. ಬಾಯ್ ಸುಮಾ ಅಕ್ಕ. ಬಾಯ್ ಅಪ್ಪಿ. ಹಾ, ಇದು ಮಲ್ಲನಗೌಡನ ಅಕ್ಷರ ಅಂದ್ರೆ ಮಲ್ಲನಗೌಡ ನನಗ ಪತ್ರ ಬರ್ದಾನ ಅಂತೂ ನನ್ನ ಕೂಗ ದೇವ್ರಿಗೆ ಹೋಗಿ ಕೇಳಿಸ್ತನಿಸ್ತತಿ. ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.